ಹಾಯ್ ನಮಸ್ತೆ, welcome back to my YouTube channel. ಸಿಂಪಲ್ಲಾಗಿ ಒಂದೇ ಸ್ಟೆಪ್ಪಲ್ಲಿ ಕಂಪ್ಲೀಟ್ ಆಗುವಂಥ ಡಿಸೈನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ಗೆ ನಾನು ಕ್ರಿಸ್ಟಲ್ ಬೀಡು ಮತ್ತು ಬಾಕ್ಸ್ ಟೈಪ್ ಇರೋಂಥ ಬೀಡನ್ನು ತೊಗೊಂಡಿದ್ದೀನಿ, ನಾರ್ಮಲ್ ಸೈಜೇ. ಮತ್ತು ಆರು ಎಳೆ ಥ್ರೆಡನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಟ್ವೆಲ್ ನಂಬರ್ ನೀಡಲನ್ನು ಯೂಸ್ ಮಾಡ್ತಾ ಇದ್ದೀನಿ. ಸ್ಯಾರಿ ನೋಡ್ತಾ ಇರ್ಬೋದು, ಈ ರೀತಿ ಸ್ಮೂತಾಗಿ ಬಂದಿದೆ ಬಾರ್ಡರ್ ಸ್ಯಾರಿ. ರಾಮರ್ ಗ್ರೀನು ಮತ್ತು ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಟಚ್ ಮಾಡಿ ಹಾಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಡಿಸೈನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೀರೆ ರೈಟ್ ಸೈಡಿದ್ದ ನಾವು ಡಿಸೈನನ್ನು ಸ್ಟಾರ್ಟ್ ಮಾಡ್ಕೋಬೇಕು.
ಸೀರೆ ರೈಟ್ ಸೈಡ್ ನಮ್ಮ ಕಡೆ ಇರಬೇಕು, ರಾಂಗ್ ಹಿಂದೆ ಇರಬ ಇರಬೇಕು. ಸೀರೆ ರೈಟ್ ಸೈಡಲ್ಲಿ ಫಸ್ಟು ಲಾಕನ್ನು ಮಾಡ್ಕೊಳ್ಳೋಣ. ನೀಟಾಗಿ ಲಾಕನ್ನು ಮಾಡ್ಕೋಬೇಕು ಸ್ಟಾರ್ಟಿಂಗು, ಇಲ್ಲಾಂದರೆ ಬಿಚ್ಚು ಬರೋ ಚಾನ್ಸಸ್ ತುಂಬಾ ಇರುತ್ತೆ. ನೀಟಾಗಿ ಎರಡು ಸರಿ ಲಾಕನ್ನು ಮಾಡ್ಕೊಳ್ಳೋಣ. ಒಂದು ಸರಿ ಲಾಕ್ ಆದಮೇಲೆ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆಟನ್ನು ಮಾಡ್ಕೋಬೇಕು. ನೀಟಾಗಿ ನೋಡಿಕೊಂಡು ದಾರಾನ ಸೆಕ್ಯೂರಾಗಿ ಇಟ್ಕೊಂಡು ನಾವು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಎರಡನೇ ಲಾಕ್ ಅದು ಸಿಂಗಲ್ ಕ್ರೋಶೆಟ್ ಅಂತೀವಲ್ವ, ಅದು ಕೂಡ ಲಾಕೇನೆ. ಸಿಂಗಲ್ ಕ್ರೋಶೆಟ್ ಆದಮೇಲೆ ಕ್ರಿಸ್ಟಲ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಎರಡು ಸರಿ ಲಾಕ್ ಮಾಡ್ಕೊಂಡ್ವಲ್ಲ, ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಕ್ರಿಸ್ಟಲ್ ಬೀಡನ್ನು ಹಾಕ್ತಾ ಇದ್ದೀನಿ ನಾನು ದಾರಕ್ಕೆ. ಕ್ರಿಸ್ಟಲ್ ಬೀಡನ್ನು ಇನ್ಸೈಡ್ ಮಾಡಿಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಸ್ಟ್ರೈಟಾಗಿ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ನೀವು ಯಾವ ಸೈಜ್ ಬೇಕಾದ್ರೂ ನೀವು ಬೀಡನ್ನು ಯೂಸ್ ಮಾಡ್ಕೋಬೋದು. ನಾನು ಒಂದು ಮೀಡಿಯಮ್ ಸೈಜ್ ಬೀಡನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಫೋರ್ ಚೈನ್ ಫೋರ್ ಚೈನ್ ಹಾಕಿ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. ಫೋರ್ ಚೈನ್ ಲಾಕ್ ಆದಮೇಲೆ ಮತ್ತೆ ದಾರನ ಮೇಲೆ ಮಾಡಿ ಒಂದು ಬೀಡನ್ನು ಹಾಕ್ಕೊಳ್ಳೋಣ, ಕ್ರಿಸ್ಟಲ್ ಬೀಡನ್ನು. ನೀಟಾಗಿ ಲಾಕ್ ಮಾಡ್ಕೋಬೇಕು ಬಟ್ಟೆಗೆ, ದಾರನೆಲ್ಲ ಎಳ್ಕೋಬಾರ್ದು. ಲಾಕ್ ಆದಮೇಲೆ ದಾರ ಮೇಲೆ ಮಾಡಿ ಒಂದು ಬೀಡನ್ನು ಇನ್ಸೈಡ್ ಮಾಡ್ಕೊಳ್ಳೋಣ, ಕ್ರಿಸ್ಟಲ್ ಬೀಡನ್ನು. ಕ್ರಿಸ್ಟಲ್ ಬೀಡನ್ನು ಇನ್ಸೈಡ್ ಮಾಡಿಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೊಳ್ಳೋಣ. ಒಂದು ಬೀಡು, ಒಂದು ಫೋರ್ ಚೈನು ಮತ್ತು ಒಂದು ಬೀಡನ್ನು ಹಾಕ್ಕೊಂಡಿದ್ದೀನಿ. ಬೀಡ್ ಲಾಕ್ ಆದಮೇಲೆ ಟೂ ಚೈನನ್ನು ಹಾಕ್ಕೊಳ್ಳೋಣ. ಟೂ ಚೈನ್ ಟೂ ಚೈನ್ ಹಾಕಿದ ತಕ್ಷಣ ನೀಡಲ್ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಟೂ ಚೈನ್ ಹಾಕ್ಕೊಂಡಿದ್ದೀವಲ್ವ, ಬೀಡಿನ ಪಕ್ಕ ಲಾಕ್ ಮಾಡ್ಕೊಂಡ್ವಲ್ವ, ಆ ಲಾಕಿನ ಪಕ್ಕನೇ ಹೋಗಿ ದಾರಾನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗುತ್ತೆ. ಒಂದು ಡಬಲ್ ಕ್ರೋಶೆಟ್ ಆದಮೇಲೆ ಒಂದು chain or one or two ಚೈನನ್ನು ಹಾಕ್ಕೊಳ್ಳೋಣ. ಟೂ ಚೈನ್ ಹಾಕೊಂಡ್ಮೇಲೆ ಬಾಕ್ಸ್ ಟೈಪ್ ಬೀಡನ್ನು ತೊಗೊಂಡಿದ್ದೀನಲ್ವ, ಸ್ಮಾಲ್ ಸೈಜಲ್ಲಿ ರೌಂಡ್ ಶೇಪ್ ಇರುತ್ತಲ್ವ, ಅದರಲ್ಲೇ ಬಾಕ್ಸ್ ಟೈಪ್ ಬರುತ್ತೆ, ಆ ಬೀಡನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಬೀಡ್ ಇನ್ಸೈಡ್ ಆದಮೇಲೆ ನೀಡಲ್ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಟೂ ಚೈನು ಮತ್ತು ಡಬಲ್ ಕ್ರೋಶೆಟ್ ಕಂಬದ ಮಧ್ಯೆ ಏನು ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ನೀಡಲ್ ಮೇಲೆ ಮೂರು ಲೂಪ್ ಆಗಿರುತ್ತೆ, ಎರಡು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡಿಕೊಂಡು ಬಂದಿರೋ ಅಂಥ ಲೂಪನ್ನು ಹಾಗೆ ಇಟ್ಕೋಬೇಕು. ಮತ್ತೆ ನೀಡಲ್ ಮೇಲೆ ಒಂದು ಸರಿ ದಾರಾನ ಸುತ್ತಕೊಂಡು ಈಗೇನು ಒಂದು ದಾರ ಸುತ್ಕೊಂಡಿರ್ತೀವಲ್ಲ, ಎರಡು ಫ್ರಂಟಲ್ಲಿ ಎರಡು ಲೂಪ್ ಇರುತ್ತೆ, ಆ ಎರಡು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡಿಕೊಂಡು ಬಂದಿರೋ ಅಂಥ ಥ್ರೆಡನ್ನು ಹಾಗೇ ಇಟ್ಕೋಬೇಕು.
ನೋಡಿ, ಒಂದು ಸರಿ ದಾರಾನ ಸುತ್ಕೊಳ್ತೀವಿ, ಮತ್ತು ಆ ಗ್ಯಾಪಲ್ಲಿ ಹೋಗಿ ದಾರಾನ ತರ್ತೀವಲ್ಲ, ಆ ಎರಡು ಲೂಪಲ್ಲಿ ಮಾತ್ರ ದಾರಾನ ಪಾಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಬಂದಿರುತ್ತಲ್ವ, ಆ ಲೂಪನ್ನು ಹಾಗೇ ಇಟ್ಕೋಬೇಕು. ಈ ರೀತಿ ಐದು ಸಾರಿ ಮಾಡ್ಕೊಳ್ತೀನಿ. ಐದು ಸಾರಿ ಆದಮೇಲೆ ಎಲ್ಲ ಲೂಪಲ್ಲೂ ಒಂದೇ ಸರಿ ದಾರಾನ ಪಾಸ್ ಮಾಡ್ಕೋಬೇಕು. ಈ ಎಲ್ಲ ಲೂಪಲ್ಲೂ ಒಂದೇ ಸರಿ ದಾರ ಪಾಸ್ ಮಾಡಿಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. ಪಫ್ ಡಿಸೈನ್ ಬರುತ್ತೆ. ನಾನು ಎರಡು ಸಾರಿ ಎರಡು ಥರ ನಾನು ತೋರಿಸಿದ್ದೀನಿ ಪಫ್ ಡಿಸೈನನ್ನು. ಪಫ್ ಡಿಸೈನ್ ಆದಮೇಲೆ ಫೋರ್ ಚೈನ್ ಫೋರ್ ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಟೂ ಚೈನನ್ನು ಹಾಕ್ಕೊಂಡಿದ್ದೀವಿ ನೋಡಿ, ಆ ಟೂ ಚೈನ್ಗೆ ಲಾಕನ್ನು ಮಾಡ್ಕೋಬೇಕು. ಲಾಕನ್ನು ಮಾಡಿಕೊಂಡು ಫ್ರಂಟ್ಗೆ ಟರ್ನ್ ಮಾಡಿಕೊಂಡು ಒಂದು ಚೈನ್ ಒಂದು ಚೈನ್ ಹಾಕಿ ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳೋಣ. ಡಬಲ್ ಕ್ರೋಶೆ ಕಂಬನ ಮಾಡಿಕೊಂಡು ತ್ರೀ ಚೈನ್ ತ್ರೀ ಚೈನನ್ನು ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಪಿಕಾಟ್ ಡಿಸೈನ್ ಫಾರ್ಮ್ ಆಗುತ್ತೆ. ಮತ್ತೆ ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಡಬಲ್ ಕ್ರೋಶೆ ಕಂಬನ ಮಾಡ್ಕೊಳ್ಳೋಣ. ಎರಡು ಸರಿ, ಎರಡರಲ್ಲಿ ಒಂದು ಸರಿ, ಎರಡರಲ್ಲಿ ಒಂದು ಸರಿ ಕಂಬ ಆದಮೇಲೆ ತ್ರೀ ಚೈನ್ ಅದೇ ಡಬಲ್ ಕ್ರೋಶೆ ಕಂಬಕ್ಕೆ ಲಾಕ್ ಮಾಡ್ಕೋಬೇಕು. ಈ ಥರ ಐದು ಅಥವಾ ಆರು ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತೀನಿ. ಮತ್ತು ಡಬಲ್ ಕ್ರೋಶೆ ಕಂಬ ಮತ್ತು ತ್ರೀ ಚೈನನ್ನು ಹಾಕ್ಕೊಳ್ಳೋಣ. ಅದೇ ಡಬಲ್ ಕ್ರೋಶೆ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ಮತ್ತೆ ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಕಂಬ ಆದಮೇಲೆ ತ್ರೀ ಚೈನ್ ಅದೇ ಡಬಲ್ ಕ್ರೋಶೆ ಕಂಬಕ್ಕೆ ಲಾಕ್. ಮತ್ತೆ ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ಕೋಬೇಕು, ಅದೇ ಗ್ಯಾಪಲ್ಲಿ ಹೋಗಿ ದಾರಾನ ತರಬೇಕು, ಕಂಬನ ಮಾಡ್ಕೋಬೇಕು. ಕಂಬ ಆದಮೇಲೆ ತ್ರೀ ಚೈನ್. ನಾನು ನಿಧಾನವಾಗಿ ತೋರಿಸಿದ್ದೀನಿ ವಿಡಿಯೋನ, ನೀವು ನಿಧಾನವಾಗಿ ನೋಡಿಕೊಂಡು ರಿಪೀಟ್ ಇನ್ನೊಂದು ಸರಿ ವಿಡಿಯೋ ನೋಡಿಕೊಂಡು ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ರಿಪೀಟಾಗಿ ವಿಡಿಯೋನ ನೋಡಿ ಅರ್ಥ ಆಗುತ್ತೆ. ನಿಧಾನವಾಗಿ ತೋರಿಸಿದ್ದೀನಿ ನಾನು ಡಿಸೈನನ್ನು. ಒಂದೇ ಸ್ಟೆಪ್ಪಲ್ಲೇ ಫುಲ್ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಸಿಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು, ಬೇಗನೆ ಕಂಪ್ಲೀಟ್ ಆಗುತ್ತೆ ಈ ಡಿಸೈನು. ಒಂದು ಒನ್ ಆ್ಯಂಡ್ ಹಾಫ್ ಅಥವಾ ಟೂ ಅವರಲ್ಲಿ ಕಂಪ್ಲೀಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಆರು ಪಿಕಾ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಆರು ಹಾಕ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ ಪಿ ಪಿಕಾ ಡಿಸೈನು. ಅಂದರೆ ನಿಮ್ಮ ನೀವು ಹೆಂಗೆ ಹಾಕ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಐದಾದರೆ ಐದಾಗುತ್ತೆ, ಇಲ್ಲಾಂದರೆ ಆರು ಹಾಕ್ಕೊಳ್ರಿ. ಈಗ ಲಾಕ್ ಆದಮೇಲೆ ಆರ್ಚ್ ಲಾಕ್ ಆದಮೇಲೆ ದಾರನ ಮೇಲೆ ಮಾಡಿ ಆ ದಾರಕ್ಕೆ ಕ್ರಿಸ್ಟಲ್ ಬೀಡನ್ನು ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕ್ರಿಸ್ಟಲ್ ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡ್ಮೇಲೆ ಫೋರ್ ಚೈನ್ ಫೋರ್ ಚೈನ್ ಹಾಕ್ಕೊಂಡು ಫೋರ್ ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಸ್ಟ್ರೈಟಾಗಿ ಇಟ್ಟು ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಮತ್ತೆ ಒಂದು ಕ್ರಿಸ್ಟಲ್ ಬೀಡನ್ನು ಹಾಕ್ಕೊಳ್ಳೋಣ.
ಬೀಡ್ ಹಾಕಿದ ತಕ್ಷಣವೇ ಬೀಡನ್ನು ಲಾಕ್ ಮಾಡ್ಕೋಬೇಕು. ಬೀಡ್ ಲಾಕ್ ಮಾಡ್ಕೊಂಡ್ಮೇಲೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸ್ಟ್ರೈಟಾಗಿ ಇಟ್ಟು ಬಟ್ಟೆಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ಟೂ ಚೈನ್. ನೋಡಿ, ಈ ರೀತಿ ಬರುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಬರುತ್ತೆ. ಸೆಂಟರಲ್ಲಿ ಬೀಡ್ ಬರುತ್ತೆ, ಬಾಕ್ಸ್ ಟೈಪ್ ಬೀಡು. ಅದು ಬ್ಯಾಕ್ ಸೈಡ್ ಹೋಗಿದೆ, ನಾವು ಫ್ರಂಟ್ಗೆ ತಕ್ಕೋಬೇಕು. ಈಗ ಈಗ ಕ್ರಿಸ್ಟಲ್ ಬೀಡ ಆದಮೇಲೆ ಟೂ ಚೈನ್ ಟೂ ಚೈನ್ ಹಾಕ್ಕೊಂಡು ಒಂದು ಡಬಲ್ ಕ್ರೋಶೆಟ್ ಕಂಬನ ಅದೇ ಲಾಕಿನ ಪಕ್ಕನೇ ಮಾಡ್ಕೊಳ್ತೀನಿ.
ಡಬಲ್ ಕ್ರೋಶೆಟ್ ಆದಮೇಲೆ ಟೂ ಚೈನ್ ಟೂ ಚೈನನ್ನು ಹಾಕ್ಕೊಂಡು ದಾರಾನ ಮೇಲೆ ಮಾಡಿ ಒಂದು ಮೀಡಿಯಮ್ ಸೈಜ್ ಬೀಡನ್ನು ಹಾಕ್ಕೊಳ್ತಾ ಇದ್ದೀನಿ. ಬೀಡ್ ಹಾಕ್ಕೊಂಡು ಬೀ ನೀಡ ಮೇಲೆ ಒಂದು ಸರಿ ಥ್ರೆಡ್ಡನ್ನು ಸುತ್ತಕೊಂಡು ಆ ಟೂ ಚೈನು ಮತ್ತು ಡಬಲ್ ಕ್ರೋಶೆಟ್ ಕಂಬದ ಮಧ್ಯೆ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ದಾರಾನ ತಂದು ಎರಡು ಲೂಪ್ ಇರುತ್ತೆ, ಸಾರಿ ಮೂರು ಲೂಪ್ ಇರುತ್ತೆ ನೀಡಲ್ ಮೇಲೆ, ಎರಡು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಮಿಕ್ಕಿರೋಂಥ ಲೂಪನ್ನು ಹಾಗೆ ಇರಬೇಕು ನೀಡಲ್ ಮೇಲೆ ಪಫ್ ಡಿಸೈನನ್ನು ಮಾಡ್ಕೊಳ್ಳೋದಕ್ಕೆ. ಎರಡೆರಡು ಪ್ರತಿ ಸರಿನೂ ಅಷ್ಟೇ ಎರಡೆರಡು ಲೂಪಲ್ಲಿ ಮಾತ್ರನೇ ದಾರ ಪಾಸ್ ಮಾಡ್ಕೋಬೇಕು, ಮಿಕ್ಕಿರೋಂಥ ಲೂಪನ್ನು ಹಾಗೆ ಇಟ್ಕೋಬೇಕು. ಒಟ್ಟು ಐದು ಸಾರಿ ಈ ರೀತಿಯಾಗಿ ದಾರ ಪಾಸ್ ಮಾಡ್ಕೊಳ್ತೀವಿ ನಾವು. ಐದು ಆದಮೇಲೆ ಎಲ್ಲ ಲೂಪಲ್ಲೂ ಒಂದೇ ಸಾರಿನೇ ದಾರ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿಕೊಂಡು ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಫೋರ್ ಚೈನ್ ಫೋರ್ ಚೈನನ್ನು ಹಾಕ್ಕೊಂಡು ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು. ಉಲ್ಟಾ ತಿರುಗಿಸ್ಕೊಂಡು ಇಲ್ಲಿ ಟೂ ಚೈನ್ ಇರುತ್ತಲ್ವ, ಆ ಟೂ ಚೈನ್ಗೆ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಆದಮೇಲೆ ಫ್ರಂಟ್ಗೆ ಟರ್ನ್ ಮಾಡ್ಕೋಬೇಕು. ಒಂದು ಚೈನನ್ನು ಹಾಕ್ಕೊಂಡು ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಫೋರ್ ಚೈನ್ ಗ್ಯಾಪಲ್ಲಿ ಹೋಗಿ ದಾರನ ತಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೊಳ್ಳೋಣ. ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ತ್ರೀ ಚೈನ್, ಅದೇ ಡಬಲ್ ಕ್ರೋಶೆಟ್ ಕಂಬಕ್ಕೆ ಲಾಕನ್ನು ಮಾಡ್ಕೋಬೇಕು. ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತಾ ಇದ್ದೀನಿ. ಕೆಳಗಡೆ ಪಫ್ ಡಿಸೈನನ್ನು ಮಾಡ್ಕೊಂಡಿದ್ದು, ಮೇಲ್ಗಡೆ ಆರ್ಚು ನಾವು ಪಿಕಾಟ್ ಡಿಸೈನನ್ನು ವರ್ಕ್ ಮಾಡ್ಕೊಳ್ತಾ ಇದ್ದೀವಿ. ಒಟ್ಟು ಆರು ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತೀನಿ ನಾನು. ನಿಮ್ಮ ಆರ್ಚು ಯಾವ ರೀತಿ ಹಾಕ್ಕೊಂಡಿರ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಐದು ಹಾಕ್ಕೊಂಡಂಗಿದ್ರೆ ಐದೇ ಹಾಕ್ಕೋಬೋದು, ಇಲ್ಲಾಂದರೆ ಆರು ಹಾಕ್ಕೊಳ್ಳೋದಾದರೆ ಆರೇ ಹಾಕ್ಕೋಬೋದು. ಪಿಕಾ ಡಿಸೈನ್ ಅನ್ನೋದು ನೀವು ಆರ್ಚ್ ಯಾವ ರೀತಿ ಹಾಕ್ಕೊಂಡಿರ್ತೀರಲ್ವ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಅಥವಾ ಎರಡು ಆರ್ಚ್ ಹಾಕ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಅಳತೆ ಅಂದಾಜು ಮೇಲೆ. ತುಂಬಾ ಈಸಿಯಾಗಿದೆ, ಬಿಗಿನರ್ಸು ಕೂಡ ಬೇಗನೆ ಕಲಿಬೋದು ಈ ಡಿಸೈನನ್ನು. ಎಲ್ಲ ಸೀರೆಗೂ ಹೊಂದುತ್ತೆ ಅಂತಲೇ ಹೇಳ್ಬೋದು. ಈ ಸ್ಮೂತ್ ಸೀರೆ ಬರುತ್ತಲ್ವ, ಆ ಸೀರೆಗಂತೂ ತುಂಬ ಚೆನ್ನಾಗಿ ಹೊಂದುತ್ತೆ ಈ ಡಿಸೈನು. ಮೈಸೂರು ಸಿಲ್ಕ್ ಥರ ಬರುತ್ತಲ್ವ, ಆ ಸ್ಯಾರಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ಒಟ್ಟು ಆರು ಅಥವಾ ಐದು ಪಿಕಾಟ್ ಡಿಸೈನನ್ನು ಮಾಡ್ಕೊಳ್ತೀನಿ ನಾನು ಒಂದು ಆರ್ಚಿಗೆ. ಸ್ಟಾರ್ಟಿಂಗ್ ನಾವು ಎಷ್ಟು ಮಾಡ್ಕೊಂಡಿರ್ತೀವೋ ಎಂಡ್ವರೆಗೂ ಅದೇ ಥರನೇ ಬರಬೇಕು ಡಿಸೈನು, ಹೆಚ್ಚು ಕಮ್ಮಿ ಮಾಡಿಕೊಂಡ್ರೆ ಚೆನ್ನಾಗಿರೋದಿಲ್ಲ.
ನೋಡಿ, ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದಮೇಲೆ ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಎಳಿಬಾರ್ದು, ಡಿಸೈನು ಎಳಿಬಾರ್ದು, ಬಟ್ಟೆನೂ ಎಳಿಬಾರ್ದು. ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಲಾಕನ್ನು ಮಾಡ್ಕೋಬೇಕು. ಲಾಕ್ ಆದಮೇಲೆ ಒಂದು ಬೀಡನ್ನು ಹಾಕ್ಕೊಳ್ತೀನಿ, ಕ್ರಿಸ್ಟಲ್ ಬೀಡನ್ನು. ಕ್ರಿಸ್ಟಲ್ ಬೀಡನ್ನು ಹಾಕ್ಕೊಂಡು ಬೀಡ್ ಲಾಕನ್ನು ಮಾಡ್ಕೋಬೇಕು. ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕನ್ನು ಮಾಡ್ಕೋಬೇಕು. ನೋಡಿಕೊಂಡು ಬಟ್ಟೆದ ಸೀರೆ ದಾರನ ತಗೋಬಾರ್ದು, ನೋಡಿಕೊಂಡು ನೀವು ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಸ್ಮೂತ್ ಸೀರೆದಾದರೆ ದಾರ ಹಾಗೆ ಬರುತ್ತೆ ನೀಡಲ್ಗೆ ಸೇರಿಸ್ಕೊಂಡು ಬಟ್ಟೆದು. ನೀವು ನೋಡಿಕೊಂಡು ಹಿಂದೆ ಮುಂದೆ ನೋಡ್ಕೊಂಡು ನೀಟಾಗಿ ಲಾಕನ್ನು ಮಾಡ್ಕೋಬೇಕಾಗುತ್ತೆ. ಬೀಡ್ ಲಾಕ್ ಆದಮೇಲೆ four chain, four chain lock, ಮತ್ತು ಒಂದು ಬೀಡನ್ನು ಹಾಕ್ಕೊಳ್ತೀನಿ. ಫೋರ್ ಚೈನ್ ಲಾಕ್ ಆದಮೇಲೆ ಬೀಡ್ ಲಾಕ್ ಆದಮೇಲೆ ಬಟ್ಟೆಗೆ ಲಾಕನ್ನು ಮಾಡ್ಕೊಳ್ತೀನಿ. ಬಟ್ಟೆಗೆ ಲಾಕ್ ಆದಮೇಲೆ ಟೂ ಚೈನನ್ನು ಹಾಕ್ಕೋಬೇಕು. ನೋಡಿ, ಇದೇ ರೀತಿಯಾಗಿ ಫುಲ್ ಎಂಡ್ವರೆಗೂ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ ಡಿಸೈನು. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಕಂಪ್ಲೀಟ್ ಇದೇ ಥರನೇ ಸ್ಯಾರಿ ಫುಲ್ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ತಾ ಇರ್ಬೋದು ಡಿಸೈನು. ಇಲ್ಲಿ ಕ್ರಿಸ್ಟಲ್ ಬೀಡಿನ ಮಧ್ಯೆ ಫೋರ್ ಚೈನ್ ಇದೆಯಲ್ವ, ಅಲ್ಲಿ ಕುಚ್ಚನ್ನು ಕಟ್ತೀನಿ. ಬೀಡಾದಮೇಲೆ ಟೂ ಚೈನನ್ನು ಹಾಕ್ಕೋಬೇಕು. ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಒಂದು ಡಬಲ್ ಕ್ರೋಶೆಟ್ ಕಂಬನ ಮಾಡ್ಕೋಬೇಕಾಗುತ್ತೆ. ಒಂದು ಡಬಲ್ ಕ್ರೋಶೆಟ್ ಕಂಬ ಆದಮೇಲೆ ಟೂ ಚೈನ್, ಟೂ ಚೈನ್ ಆದಮೇಲೆ ಒಂದು ಬೀಡ್, ಬೀಡ್ ಹಾಕ್ಕೊಂಡು ನೀಡ ಮೇಲೆ ಒಂದು ಸರಿ ಥ್ರೆಡನ್ನು ಸುತ್ತಕೊಂಡು ಆ ಟೂ ಚೈನು ಒಂದು ಡಬಲ್ ಕ್ರೋಶೆಟ್ ಕಂಬದ ಮಧ್ಯೆ ಗ್ಯಾಪ್ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡು ಲೂಪಲ್ಲಿ ಮಾತ್ರ ದಾರ ಪಾಸ್ ಮಾಡ್ಕೋಬೇಕು. ಬಂದಿರೋಂಥ ಲೂಪನ್ನು ಹಾಗೆ ಇಟ್ಕೋಬೇಕು. ಈ ರೀತಿ ಪಫ್ ಡಿಸೈನನ್ನು ಮಾಡ್ಕೊ ಮಾಡ್ಕೋಬೇಕು. ಪಫ್ ಡಿಸೈನ್ ಮೇಲ್ಗಡೆ ಪಿಕ್ಕರ್ ಡಿಸೈನನ್ನು ವರ್ಕ್ ಮಾಡ್ಕೊಳ್ತೀನಿ. ಇದೇ ಥರನೇ ಫುಲ್ ಎಂಡ್ವರೆಗೂ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನು. ನೋಡ್ತಾ ಇರ್ಬೋದು ಡಿಸೈನೆಲ್ಲ ಫುಲ್ ಕಂಪ್ಲೀಟ್ ಆಗಿದೆ. ಈ ರೀತಿ ಬಂದಿದೆ ಡಿಸೈನು, ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಇದಕ್ಕೆ ಕುಚ್ಚನ್ನು ಕಟ್ಟಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇಲ್ಲ ಇಲ್ಲಿ ಲಾಸ್ಟಲ್ಲಿ ನೋಡ್ತಾ ಇರ್ಬೋದು ನನಗೆ ಒಂದು ಬೀಡನ್ನು ಹಾಕ್ಕೊಳ್ಳೋದಕ್ಕೆ ಆಗಿಲ್ಲ, ಫೋರ್ ಚೈನ್ಗೆ ಎಂಡ್ ಆಗಿದೆ. ಫೋರ್ ಚೈನ್ ಈ ಅಕ್ಕಪಕ್ಕ ನಮಗೆ ಬೀಡ್ ಬರುತ್ತೆ. ಆರ್ಚ್ ಎಂಡ್ ಆದಮೇಲೂ ಆರ್ಚ್ ಸ್ಟಾರ್ಟ್ ಆಗಬೇಕಾದ್ರೂ ಬೀಡಿರುತ್ತೆ. ಈ ರೀತಿ ಬಂದಿದೆ ನೋಡಿ. ಕುಚ್ಚನ್ನು ಕಟ್ಟಿದ್ದೀನಿ ನಾನು. ನೂರ ಐವತ್ತೇಳು ದಾರನ ಸುತ್ತಕೊಂಡು ಕುಚ್ಚನ್ನು ಕಟ್ಟಿದ್ದೀನಿ. ಎರಡು ಕಲರ್ ಥ್ರೆಡ್ಡಲ್ಲಿ ನಾನು ಕುಚ್ಚನ್ನು ಕಟ್ಟಿರೋದು, ಒಂದು ಗೋಲ್ಡ್ ಕಲರು ಮತ್ತು ಒಂದು ಗ್ರೀನ್ ಕಲರ್, ಸಾರಿ ಬ್ಲೂ ಕಲರಲ್ಲಿ ಕುಚ್ಚನ್ನು ಕಟ್ಟಿದ್ದೀನಿ. ಈ ಡಿಸೈನ್ಗೆ ಚಾರ್ಜ್ ಮಾಡ್ಬೋದು ಅಂದರೆ ಫೋರ್ ಫಿಫ್ಟಿ ಟು ಫೈವ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು. ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ, ಕಡಿಮೆ ಜಾಸ್ತಿ ನೀವು ಮಾಡ್ಕೋಬೋದು. ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Bye.